Hello friends, welcome back to my channel. ಇವತ್ತಿನ ಸ್ಪೆಷಲ್ ರೆಸಿಪಿ ಏನಂದ್ರೆ ಒಂದು ಸೂಪರಾಗಿರೋ ಚನ್ನ ಮಸಾಲ ಮಾಡಾಕತ್ತೀನಿ ರೀ. ಮನ್ಯಾಗಿರೋ ಸಿಂಪಲ್ ಇಂಗ್ರೀಡಿಯೆಂಟ್ಸಿಂದ ಚನ್ನ ಮಸಾಲಾನ ಮನೆಯಲ್ಲೇ ಹೇಗೆ ಮಾಡ್ಕೊಳ್ಳೋದು ಅಂತೇಳಿ ತೋರಿಸ್ತೀನಿ. ಚನ್ನ ಮಸಾಲ ಮೀನ್ಸ್ ಕಾಬೂಜ್ ಕಡ್ಲೆ ಅಂತೇಳಿ, ಕಡಲೆಕಾಳು ಅದರದ್ದು ಪಲ್ಯ. ಅದಕ್ಕಿಂತ ಮುಂಚೆ ಪ್ಲೀಸ್ ಹೊಸದಾಗಿ ಯಾರ್ಯಾರು ನೋಡಾಕತ್ತೀರಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಪಕ್ಕದಾಗಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡೋದು ಮರಿಬೇಡ್ರಿ. ಬರ್ರಿ ಈಗ ಹೆಂಗೆ ಮಾಡೋದು ಅಂತೇಳಿ ಕ್ವಿಕ್ಕಾಗಿ ತೋರಿಸ್ತೀನಿ. ಫಸ್ಟಿಗೆ ನಾ ಇಲ್ಲಿ ಒಂದು ಮಿಕ್ಸಿ ಜಾರ್ ತೊಗೊಂಡೇನಿ ರೀ. ಅದಕ್ಕೊಂದು ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ದೊಡ್ಡ ಸೈಜ್ ಕಟ್ ಮಾಡಿರೋ ಒಂದು ಎರಡು ಈರುಳ್ಳಿ ಹಾಕ್ಕೊಂಡಿನಿ ರೀ ನಾನು, ಗ್ರೇವಿಗೆ ಬೇಕಾದ. ಸೊ ಅದಕ್ಕೆ ಆಮೇಲೆ ಎರಡು ಟೊಮೆಟೊ ದೊಡ್ಡ ಸೈಜ್ ಕಟ್ ಮಾಡಿ ಇಟ್ಕೊಂಡೀನಿ. ನೀವು ಎಷ್ಟು ಕ್ವಾಂಟಿಟಿ ಮಾಡ್ತಿರಲ್ಲ ಅದ್ರ ಮೇಲೆ ಡಿಪೆಂಡ್. ನಾನಿಲ್ಲಿ ಒಂದು ಐದು ಜನಕ್ಕಾಗೋಷ್ಟು ಮೆಸರ್ಮೆಂಟ್ ತೋರ್ಸಾಕತ್ತೀನಿ ನಿಮಗೆ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ಪೂನಷ್ಟು ಜೀರಿಗೆ, ಒಂದು ಸ್ವಲ್ಪ ಬೆಳ್ಳುಳ್ಳಿ ಎಸಳು ಸಿಪ್ಪೆ ಸುಲಿದ್ಬಿಟ್ಟು ಹಾಕ್ಕೊಂಡು ಇದನ್ನಿಷ್ಟು ಗ್ರೈಂಡ್ ಮಾಡ್ಕೊಳಕತ್ತೀನಿ ನೋಡಿರಿ. ಪೇಸ್ಟ್ ಮಾಡಿ ಇಟ್ಕೊಂಡೀನಿ ಇವಾಗ. ಬರ್ರಿ ಈಗ ಒಗ್ಗರಣೆ ಮಾಡ್ಕೊಳ್ಳೋಣ ಅಂತೇಳಿ. ಈಗ ನೋಡಿರಿ ಇಲ್ಲಿ ನಾನು ಕಡಲೆಕಾಳು, ಇದು ಕಾಬೂಜ್ ಕಡಲೆ ಮತ್ತು ವಟಾಣಿ ಕಾಳು ಇದನ್ನು ಒಂದು ಆರರಿಂದ ಎಂಟು ಸೀಟಿ ಹೊಡೆಸ್ಕೊಂಡು ಇಟ್ಕೊಂಡೀನಿ. ಇವೆರಡೂ ಒಂದು ನಾಲ್ಕು ತಾಸು ನೀರಾಗ ನೆನೆಸಿಟ್ಕೋಬೇಕ್ರಿ ಫಸ್ಟಿಗೆ. ಅದಾದಮೇಲೆ ಕುಕ್ಕರ್ನಾಗ ನೀವು ಒಂದು ನಾಲ್ಕರಿಂದ ಐದು ಸೀಟಿ ಹೊಡ್ಸಿದ್ರೆ ಪರ್ಫೆಕ್ಟ್ ಆಗಿರ್ತೈತಿ. ಬರ್ರಿ ಈಗ ಒಗ್ಗರಣೆ ಮಾಡ್ಕೊಳ್ಳೋಣಂತ. ಫಸ್ಟಿಗೆ ಒಂದು ನಾಲ್ಕು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡೀನಿ. ಎಣ್ಣೆ ಒಂಚೂರು ಜಾಸ್ತಿ ಇರಲಿ ಇದಕ್ಕೆ. ಕಾದ್ಮೇಲೆ ಜೀರಿಗೆ ಸಾಸಿವೆ ಹಾಕೋರಿ. ಚಟಾಪಟ ಸಿಡ್ಯಾಕತ್ತವು ಗೊತ್ತಾಗಕತ್ತಿರ್ಬೇಕು ನಿಮ್ಗೆ. ಇದಕ್ಕೆ ಒಂದೆರಡು ಲವಂಗ ಹಾಕ್ಕೊಂಡೀನಿ. ಆಮೇಲೆ ಈರುಳ್ಳಿ ರೀ, ಉದ್ದಕ್ಕೆ ಹೆಚ್ಕೊಂಡಿರೋ ಒಂದು ಈರುಳ್ಳಿ, ಕ್ಯಾಪ್ಸಿಕಮ್ ರೀ, ಸ್ವಲ್ಪ ದಪ್ಪ ದಪ್ಪಾಗೆ ಹೆಚ್ಕೊಂಡು ಇಟ್ಕೋರಿ ಕ್ಯಾಪ್ಸಿಕಮ್ಮ, ಅಂದ್ರೆ ಮಧ್ಯ ಮಧ್ಯೆ ಸಿಕ್ಕರೆ ಬಾಯಿಗೆ ಟೇಸ್ಟ್ ಆಗಿರ್ತೈತಿ. ಆಮೇಲೆ ಸ್ವಲ್ಪ ಕರಿಬೇವು ಸೊಪ್ಪು, ಓಕೆ, ಒಂಚೂರು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳಕತ್ತೀನಿ ನಾನಿಲ್ಲಿ. ನೀವು ಪರವಾಗಿಲ್ಲ ಇಲ್ಲ ಅಂತಂದರೆ ಹಸಿ ಶುಂಠಿನ ಜಜ್ಜಿ ಕೂಡ ಹಾಕ್ಕೋಬೋದು ಹಂಗನ. ಈಗ ಒಂದು ನಾಲ್ಕರಿಂದ ಐದು ಟೊಮೆಟೊ, ಟೊಮೆಟೊ ಇಷ್ಟ ಅಂತನೋರು ಇನ್ನೂ ಒಂದು ಸ್ವಲ್ಪ ಜಾಸ್ತಿ ಹಾಕ್ಕೋಬೋದು ಪೀಸ್. ನಾ ದೊಡ್ಡ ಸೈಜ್ ಕಟ್ ಮಾಡಿ ಹಾಕ್ಕೊಂಡಿನಿ. ಮಧ್ಯ ಮಧ್ಯೆ ಒಂದೊಂದು ಸಿಕ್ಕರೆ ಬಾಯಿಗೆ ತುಂಬ ಟೇಸ್ಟಿಯಾಗಿರ್ತದೆ. ಇದು ಯಾರಿಗೂ ಇಷ್ಟ ಆಗಲ್ಲ ಅನ್ನೋಂಗಿಲ್ಲ ರೀ, ಖಂಡಿತ ಎಲ್ರಿಗೂ ಇಷ್ಟ ಆಗೇ ಆಗ್ತದೆ. ಓಕೆ, ಇವಾಗ ನೋಡಿರಿ ಅದು ಒಂಚೂರು ಫ್ರೈ ಆದಮೇಲೆ ಒಂದು ಸ್ಪೂನಷ್ಟು ಗರಂ ಮಸಾಲ ಹಾಕ್ಕೊಳಕತ್ತೀನಿ. ಆಮೇಲೆ ಕೊತ್ತಂಬರಿ ಬೀಜ ಅದು ಪುಡಿ ಒಂದು ಸ್ಪೂನಷ್ಟು, ಸ್ವಲ್ಪ ಚಿಕನ್ ಮಸಾಲ ಹಾಕ್ಕೊಳಕತ್ತೀನಿ ನಾ ಇಲ್ಲಿ. ನೀವು ಬೇಕಂದ್ರೆ ಹಾಕ್ಕೋಬೋದು, ಸ್ಕಿಪ್ ಮಾಡ್ಬೋದು. ಚನ್ನ ಮಸಾಲ ಇದ್ದರೆ ಅದು ಒಂದು ಸ್ಪೂನಷ್ಟು ಹಾಕೋರಿ.
ಓಕೆ, ಈಗ ಇದು ಒಂಚೂರು ಎಣ್ಣೆ ಒಳಗೆ ಫ್ರೈ ಆಗಲಿ ಒಂದು ಎರಡು ನಿಮಿಷ. ಅದಾದಮೇಲೆ ಒಂದು ಎರಡು ಚಮಚದಷ್ಟು ರೆಡ್ ಚಿಲ್ಲಿ ಪೌಡರ್ ಅದನ್ನ ಹಾಕ್ಕೊಂಡು ಈಗ ಗ್ರೇವಿ ಮಾಡಿಟ್ಕೊಂಡಿದ್ವಲ್ಲ ರೀ, ಫಸ್ಟಿಗೆ ಮಿಕ್ಸಿ ಮಾಡಿಟ್ಕೊಂಡಿದ್ವಲ್ಲ ಅದನ್ನು ಪೇಸ್ಟ್ ಇದಕ್ಕೆ ಹಾಕೋರಿ. ಇದು ಒಂಚೂರು ಚೆನ್ನಾಗಿ ಎಣ್ಣೆ ಒಳಗನ ಕುದಿಬೇಕು ರೀ, ಒಂದು ಸ್ವಲ್ಪ ಹಸಿ ವಾಸನೆ ಎಲ್ಲ ಹೋಗ್ಬೇಕದು. ಹಸಿದ ರುಬ್ಕೊಂಡಿದ್ವಲ್ಲ ನಾವು, ಸೊ ಅದಕ್ಕೆ ಅದು ಹಸಿ ವಾಸನೆ ಹೋಗಲಿ. ಆಮೇಲೆ ಒಂಚೂರು ಮತ್ತೆ ಉಪ್ಪು ಹಾಕ್ಕೊಂಡೀನಿ. ಒಂದು ಸ್ವಲ್ಪ ಒಂದು ಎರಡು ಸ್ಪೂನಷ್ಟು ಕಸೂರಿ ಮೇಥಿ ಹಾಕ್ಕೊಳಕತ್ತೀನಿ ನೋಡಿರಿ. ಇದು ಫ್ಲೇವರಿಗೆ ತುಂಬ ಚೆನ್ನಾಗಿರ್ತದೆ. ಆಮೇಲೆ ಕೂಡ ಹಾಕ್ಕೋಬೋದು ನೀವು ಫೈನಲಾಗಿ. ನಾನು ಇಲ್ಲಿ ಎಣ್ಣೆ ಒಳಗನ ಒಂದು ಸ್ವಲ್ಪ ಬಾಡಿಸ್ಕೊಂಡ್ರಾಯ್ತಂತ ಹಾಕ್ಕೊಳಕತ್ತೀನಿ. ಈಗ ಬೇಯಿಸಿಟ್ಕೊಂಡಿರೋ ಕಾಬೂಜ್ ಕಡಲೆ ಮತ್ತು ವಟಾಣಿ ಕಾಳು ರೀ, ಇವನ್ನ ಹಾಕ್ಕೊಂಡು ಚೆನ್ನಾಗಿ ಕಲಸ್ಕೋರಿ ಇದನ್ನೆಲ್ಲ. ಓಕೆ, ಅದು ಕುದಿಸೋ ಮುಂದೆ ಇನ್ನೊಂದು ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಕುದ್ಸಕ್ಕಿಡ್ರಿ, ಅಂದ್ರೆ ಬೇಗ ಬೇಯ್ತಾವೆ ಅವು ಕಾಳು. ಸೊ ಈಗ ನೋಡಿರಿ, ನಿಮ್ಗೆ ಗ್ರೇವಿ ಎಷ್ಟು ಬೇಕಲ್ಲ ಅಷ್ಟು ಮೆಜರ್ಮೆಂಟ್ ನೋಡಿ ನೀವು ಟೊಮೆಟೊ ಮತ್ತು ಈರುಳ್ಳಿನ ಮಿಕ್ಸಿ ಮಾಡ್ಕೊರಿ. ನನಗೆ ಇಷ್ಟ ಕರೆಕ್ಟಾಗಿ ಐತಿ, ಪರ್ಫೆಕ್ಟಾಗಿ. ಇದಕ್ಕೆ ಒಂಚೂರು ಬೆಲ್ಲ ಹಾಕ್ಕೊಳಕತ್ತೇನೆ ರೀ, ಒಂದು ಅರ್ಧ ಸ್ಪೂನ್ ಅಷ್ಟಂತ ಅನ್ಕೋರಿ ಮೆಜರ್ಮೆಂಟ್ ಅಂದ್ರೆ. ಓಕೆ, ನೀವೇನಾದರೂ ನಮ್ಮ ಚಾನಲ್ನ ಹೊಸದಾಗಿ ನೋಡಕತ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಒಂಚೂರು ಖಾರ ಕಮ್ಮಿ ಆಗಿತ್ತು, ಒಂದು ಅರ್ಧ ಸ್ಪೂನಷ್ಟು ಖಾರ, ಆಮೇಲೆ ಹುಣಸೆ ಹುಳಿ ಹಿಂಡ್ಕೊಂಬಿಟ್ಟು ಒಂದು ಐದು ನಿಮಿಷ ಕುದಿಸಿ ತೆಗೆದ್ರೆ ಚನ್ನ ಮಸಾಲ ರೆಡಿ ರೀ. ನೀವು ಮನ್ಯಾಗ ಖಂಡಿತ ಟ್ರೈ ಮಾಡಿ ನೋಡಿರಿ, ಹೆಂಗೆ ಬಂದಂತ ನಂಗೆ ಆಮೇಲೆ ಕಮೆಂಟ್ ಮಾಡಿ ಹೇಳ್ರಿ. ಇದು ರೊಟ್ಟಿ ಚಪಾತಿ ಎಲ್ಲದಕ್ಕೂ ಪರ್ಫೆಕ್ಟ್ ಕಾಂಬಿನೇಷನ್.